ನಮ್ಮ ಎಲ್ಲ ಮಹಿಳಾ ಮುಖಂಡರುಗಳು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನನ್ನ ನೆಚ್ಚಿನ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಮತ್ತು ಮಹಿಳಾ ಬ್ಲಾಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು, ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳ್ತಾ, ಇವತ್ತು ನಮ್ಮ ರಾಹುಲ್ ಗಾಂಧಿಯವರ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾದಂಥ ಮತ ಕಳ್ಳತನದ ಬಗ್ಗೆ ನಾವು ಇವತ್ತೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವೋ, ಇವತ್ತು ಪ್ರತಿಯೊಬ್ಬರಿಗೂ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಪಕ್ಷದ ಏನು ವಿರೋಧ ಪಕ್ಷದ ಆಗಿರ್ತಕ್ಕಂಥ ಬಿಜೆಪಿಯವರು ಮಾಡಿರ್ತಕ್ಕಂಥ ವಾಮ ಮಾರ್ಗದಲ್ಲಿ ಏನು ಅವರು ಅಧಿಕಾರವನ್ನು ಹಿಡಿತಾ ಇದ್ದಾರೋ ಅದನ್ನು ನಾವು ತಪ್ಪಿಸ್ಬೇಕಾಗುತ್ತೆ. ಅವರಿಗೆ ಬುದ್ಧಿಯನ್ನು ಕಲಿಸ್ಬೇಕಂದ್ರೆ ನಾವು ಪ್ರತಿಯೊಬ್ಬ ಮನೆಗೂ ಕೂಡ ಹೋಗಿ ನಮ್ಮ ಮತ ಜನಗಳಿಗೆ ನಾವು ಈ ಕಾರ್ಯಕ್ರಮವನ್ನು ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಇವತ್ತು ಸಮಾಜದಲ್ಲಿ ಇವತ್ತು ಅವರು ಜನರ ಭಾವನಾತ್ಮಕ ಇದ್ರ ಮೇಲೆ ಅವರು ಏನು ಮಾಡಿ ಇವತ್ತು ಅಧಿಕಾರವನ್ನು ಇಟ್ಕೊಳ್ತಾ ಇದ್ದಾರೆ, ಅದನ್ನು ನಾವು ತಪ್ಪಿಸ್ಬೇಕಂದ್ರೆ ಜನರಿಗೆ ವಾಸ್ತವತೆಯನ್ನು ತಿಳಿಸುವಂಥ ಕೆಲಸವನ್ನು ನಮ್ಮ ಪಕ್ಷದಿಂದ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸರ್ಕಾರದಿಂದ ಇವತ್ತು ಸಾಕಷ್ಟು ಯೋಜನೆಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ ಸಾಹೇಬ್ರವರ ನೇತೃತ್ವದಲ್ಲಿ ಇವತ್ತು ಪಂಚ ಗ್ಯಾರಂಟಿಗಳ ಮೂಲಕ ನಾವು ಜನಗಳಿಗೆ ಏನು ಆರ್ಥಿಕವಾಗಿ ಅವರು ಸಬಲರಾಗನ್ನುವ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮನ ಕೊಟ್ಟಿದ್ದಾರೋ, ಅದೇ ರೀತಿಯಲ್ಲಿ ಅವರಿಗೆ ತಿಳಿಸಿ ಹೇಳಿ, ಹಾಗೆ ಇವತ್ತು ಬಿಜೆಪಿ
ಒಂದು ಒತ್ತಾಯ ಇದು ದೇಶದ ಎಲ್ಲ ಮೂಲೆಗಳಲ್ಲೂ, ಎಲ್ಲ ಬ್ಲಾಕ್ಗಳಲ್ಲೂ ಮತ್ತು ಎಲ್ಲ ಬೂತ್ ಮಟ್ಟದಲ್ಲೂ ಈ ದೇಶದ ಎಲ್ಲ ಬೂತ್ ಕಮಿಟಿಯವರು ಸಹ ಸೇರಿ ಈ ಕಾರ್ಯಕ್ರಮವನ್ನು ಕೊಡಬೇಕಂತೇಳಿ ಒಂದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ವತಿಯಿಂದ ಏನು ಒಂದು ನಿರ್ಣಯ ಇದೆಯೋ, ಆ ನಿರ್ಣಯ ನಮ್ಮ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪರಶುರಾಂಪುರ ಮತ್ತು ಚಳ್ಳಕೆರೆ ಎರಡೂ ಬ್ಲಾಕ್ ಕಮಿಟಿ ವತಿಯಿಂದ ಇವತ್ತೇನು ನಾವೊಂದು ಈ ನಮ್ಮ ಬ್ಲಾಕಿಗೆ ಏನು ಇವತ್ತು ಒಂದು ಚಾಲನೆ ಕೊಟ್ಟಿದ್ದೀವೋ, ಆ ಚಾಲನೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ನಿಮ್ಮೆಲ್ಲರ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತೇನು ಸತತವಾಗಿ ಎಲ್ಲ ಮಾಧ್ಯಮಗಳು ಎಲ್ಲರೂ ಹೇಳ್ತಿದ್ರು, ಅವನು ಸತತವಾಗಿ ಮೂರು ಬಾರಿ ಯಾರೂ ಇಲ್ಲಿ ಗೆದ್ದಿಲ್ಲ, ಹಂಗಾಗಿ ಇವರು ಈ ಸರಿ ಗೆಲ್ಲಲ್ಲ ಅಂತಂದು ಹೇಳ್ತಿದ್ರು. ನಮ್ಮ ಶಾಸಕರು ಸಕ್ರಿಯತೆ ಮತ್ತು ಅವರ ಬದ್ಧತೆಯನ್ನು ನೋಡಿದ್ರೆ ಮೂರು ಸರಿ ಅಲ್ಲ, ಇನ್ನು 30 ವರ್ಷನೂ ಸಹ ಇವರು ಸತತವಾಗಿ ಗೆಲ್ಲಂತದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇಷ್ಟೊಂದು ಸಕ್ರಿಯವಾಗಿ ಕ್ರಿಯಾಶೀಲರಾಗಿ ನಮ್ಮ ಶಾಸಕರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂತ ಶಾಸಕರೇ ಮತ್ತು ಗ್ಯಾರಂಟಿ ಸಮಿತಿಯ ಜಿಲ್ಲಾಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರೇ ಮತ್ತು ಮಹಿಳಾ ಕಾಂಗ್ರೆಸ್ಸಿನ ಜಿಲ್ಲಾ ಮಹಿಳಾ.
ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯಕ್ರಮವನ್ನು ಪ್ರತಿ ಬೂತ್ ಮಟ್ಟದವರೆಗೂ ಇದನ್ನು ಕೊಂಡೊಯ್ದು ಈ ದೇಶದಲ್ಲಿ ನಡೀತಾ ಇರತಕ್ಕಂಥ ರಾಷ್ಟ್ರೀಯ ರಾಜಕಾರಣದಲ್ಲಿ ಮತದಾರರನ್ನ ಯಾವ ರೀತಿ ಮೋಸಗೊಳಿಸೋದ್ರ ಮುಖಾಂತರ ಅಧಿಕಾರವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯವನ್ನ ಈ ದೇಶದ ಮತದಾರರಿಗೆ ತಿಳಿಸೋದ್ರ ಮುಖಾಂತರ ನಾವು ಸಹಿ ಸಂಗ್ರಹಣೆ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆಗಾಗಿ ಏರ್ಪಡಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಸಹೃದಯವಂತರು, ಬಡವರ ಬಂಧುಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಸಕರಾದಂಥ ರಘುಮೂರ್ತಿ ಅಣ್ಣನವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ನಾಯಕರುಗಳೇ, ಮಹಿಳಾ ನಾಯಕರುಗಳೇ ಹಾಗೂ ಹಿರಿಯ ಹೋರಾಟಗಾರರೇ, ಎಲ್ರಿಗೂ ಕೂಡ ಈ ಸಭೆಯ ಮೂಲಕ ಈ ಕಾರ್ಯಕ್ರಮದ ಒಂದು ವಿಚಾರವನ್ನು ತಿಳಿಸಿರ್ತಕ್ಕಂಥ ಎಲ್ಲರಿಗೂ ಒಂದು ಅಭಿನಂದನೆಗಳನ್ನು ಹೇಳ್ತಾ, ಯಾರು ಈ ದೇಶದಲ್ಲಿ ಇದ್ದಂಥ ಒಂದು ಸೌಲಭ್ಯ ಅಥವಾ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಯಾವ ರೀತಿ ಇತ್ತು, ಅಕ್ಷರ ಯಾವ ರೀತಿ ಇತ್ತು, ಶಿಕ್ಷಣ ಯಾವ ರೀತಿ ಇತ್ತು, ಇದನ್ನ ಈ ದೇಶದ ಇಡೀ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿದ್ದು ಯಾವ ಪಕ್ಷ ಅಂತಕ್ಕಂಥದ್ದನ್ನ ನಾವು ನಮ್ಮವರಿಗೆ ತಿಳಿಸೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಅದೇ ರೀತಿ ಇವತ್ತು ಪ್ರತಿಯೊಂದು 260 ಬೂತ್ನಲ್ಲಿ ನಾವು ನಮ್ಮ ನಮ್ಮ ಮತಗಳನ್ನು ಕಾಪಾಡೋದ್ರ ಜೊತೆಗೆ ನಾವು ಮತ ಸಹಿ ಸಂಗ್ರಹ ಮಾಡೋದ್ರ ಮುಖಾಂತರ ಚಳ್ಳಕೆರೆ ತಾಲೂಕಿನಲ್ಲಿ ಏನು ಜಿಲ್ಲೆಯಲ್ಲಿ 2 ಲಕ್ಷ ಮತ ಸಂಗ್ರಹಣೆ ಮಾಡ್ಬೇಕಂತಾರ ಆ ಇದರಲ್ಲಿ ನಮ್ಮ ತಾಲೂಕನ್ನು ಹೈಯೆಸ್ಟ್ ಟಾರ್ಗೆಟ್ ಕೊಟ್ಟಿದ್ದಾರೆ. ನಾವು ನೀವೆಲ್ಲರೂ ಅವರ ಜವಾಬ್ದಾರಿಯನ್ನು ಹೊರಬೇಕಾಗ್ತಾ ಇದೆ. ಆದ್ರಿಂದ ಇಲ್ಲಿ ಇವತ್ತು ನೆರೆದಿರ್ತಕ್ಕಂಥ.
ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳಿದ್ದೀರಿ, ತಾವೆಲ್ಲರೂ ಇದ್ದೀರಾ. ಈಗಾಗಲೇ ನಮ್ಮ ರಾಜ್ಯದಲ್ಲಿ 2023ರಲ್ಲಿ ನಾವು ಅಧಿಕಾರಕ್ಕೆ ಬಂದು 2.5 ವರ್ಷದಲ್ಲಿ ಇನ್ನೂ 2 ತಿಂಗಳು 3 ತಿಂಗಳು ಹೋದರೆ 2.5 ವರ್ಷ ಗತಿಸ್ತದೆ. ನೀವೆಲ್ಲರೂ ಬಹುಶಃ ಒಂದು ಪುಣ್ಯದ ಕೆಲಸ ಅಂದರೆ ಗ್ಯಾರಂಟಿಗಳನ್ನು ಏನು ನಮ್ಮ ಸರ್ಕಾರ ಮಾಡಿದೆ ಅದನ್ನು ತಲುಪಿಸೋದ್ರ ಮುಖಾಂತರ ತಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಬಹುಶಃ ಎಲ್ಲನೂ ಎಲ್ಲ ಮಾಡಲಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಬಹಳಷ್ಟು ಬಡತನದಲ್ಲಿರೋಂಥವ್ರಿಗೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ತೊಂದರೆ ಇದ್ದಂಥವ್ರಿಗೆ ಈ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದು ಖಂಡಿತವಾಗ್ಲೂ ಒಂದು ಬಹಳಷ್ಟು ಪ್ರಯೋಜನಕಾರಿ ಕಾರ್ಯಕ್ರಮ. ನೀವೆಲ್ಲರ ಮನೆಗಳಲ್ಲಿ ಇದ್ದೀರಾ, ಎಲ್ಲ ಬಡವರ ಮನೆಗಳಲ್ಲಿ ಇದ್ದೀರಾ, ತಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಅಂತ ಹೇಳಿ ನಾನು ನಿಮ್ಮನ್ನು ಈ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ಅಭಿನಂದನೆ ಸಲ್ಲಿಸ್ತೀನಿ. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಏನೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಾಗಿದ್ದಾವೆ, 50-60 ವರ್ಷದಲ್ಲಿ ನಮ್ಮ ರವಿಕುಮಾರ್ ಇರ್ಬೋದು, ವಿಜಯ್ ಕುಮಾರ್ ಎಲ್ಲರೂ ಮಾತನಾಡೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಸದಸ್ಯರು ಕೂಡ ಹೆಮ್ಮೆ ಪಡಂತ ಮಾತುಗಳನ್ನು ಆಡಿದ್ರು, ಜ್ಞಾಪಿಸಿದ್ರು. ಬಹುಶಃ ನಾವು ಕೇಂದ್ರದಲ್ಲಿ ಈಗ ಅಧಿಕಾರದಲ್ಲಿ ಇಲ್ಲ, ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರೋಂಥವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತ ನಮ್ಮ ರಾಹುಲ್ ಗಾಂಧಿ ಅವರು, ನಮ್ಮ AICC ಅಧ್ಯಕ್ಷರು ಈ ದೇಶಕ್ಕೆ ತೋರಿಸಿದ್ದಾರೆ. ಅವರು ಒಪ್ಕೊಳ್ತಾರಂತ ಒಪ್ಪುತ್ತಾರ ಬಿಡ್ತಾರ ಗೊತ್ತಿಲ್ಲ, ಆದರೆ ಇದನ್ನ ಜನಸಾಮಾನ್ಯರಿಗೆ ಇಡೀ ದೇಶದಲ್ಲಿ ಇದನ್ನ ಮನವರಿಕೆ ಮಾಡಿಕೊಡ್ಬೇಕು. ಯಾವ ರೀತಿಯಾಗಿ ಈ ದೇಶದ ಚುಕ್ಕಾಣಿಯನ್ನ ಹಿಡಿದು ಈ BJP ಪಕ್ಷ ಅಧಿಕಾರ ನಡೆಸ್ತದೆ ಅನ್ನೋದನ್ನ ಜನಸಾಮಾನ್ಯರಿಗೆ ತೋರಿಸಂತ ಕೆಲಸ ಆಗ್ಬೇಕು. ಈ ದೇಶದ ಜನರು ಅದನ್ನ ತಿಳಿಸಂತ ಕೆಲಸ ಆಗ್ಬೇಕು ಅನ್ನೋದನ್ನ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ತಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಇವೆಲ್ಲ ಬಂದಿರ್ತಕ್ಕಂಥವರೆಲ್ಲ ಕಾಂಗ್ರೆಸ್ ಪಕ್ಷದ ಬಗ್ಗೆ ತಮ್ಗೆಲ್ಲರೂ ಅಭಿಮಾನ, ಪ್ರೀತಿ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಮನೋಭಾವ. ಕಾಂಗ್ರೆಸ್ ಪಕ್ಷದ ಮನೋಭಾವ ಅಂದ್ರೆ ಪ್ರತಿಯೊಬ್ಬ ಜಾತಿ, ಪ್ರತಿಯೊಂದಲ್ಲಿರ್ತಕ್ಕಂಥ ಜಾತಿ, ಪ್ರತಿಯೊಂದಲ್ಲಿರ್ತಕ್ಕಂಥ ಧರ್ಮದಲ್ಲಿ ಪ್ರತಿಯೊಬ್ಬರು ಕೂಡ ಬಹಳ ನೆಮ್ಮದಿಯ ಬದುಕನ್ನು ಬದುಕಬೇಕಂತ ಆಶೆಯನ್ನು ಹೊಂದಿರ್ತಕ್ಕಂಥವ್ರು ಕಾಂಗ್ರೆಸ್ನಲ್ಲಿರ್ತಾರೆ. ಅಂತ ಬದುಕನ್ನು ಬದುಕಬೇಕು, ಆಶೆಗಳನ್ನು ಹೊಂದಂತ ಕಾಂಗ್ರೆಸ್ ಮನಸ್ಸನ್ನ ಹೊಂದಂತ ತಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ನಾವು ಬದುಕೋದು ಬದುಕಲ್ಲ, ಬೇರೆಯವರು ಕೂಡ ನೆಮ್ಮದಿಯಾದ ಬದುಕು ಬದುಕಬೇಕು ಅಂತ ಒಂದು ಅಧಿಕಾರದಲ್ಲಿ ಅಂತ ಜನ ಇರ್ಬೇಕಂತ ಬಯಸಂತ ನಾಡು ಈ ಕರ್ನಾಟಕ ಸೇರಿ ಇಡೀ ಭಾರತ ದೇಶ 50-60 ವರ್ಷ 2014ರವರೆಗೂ ಬಹಳಷ್ಟು ಬಾರಿ ಅಧಿಕಾರದಲ್ಲಿದ್ದೀವಿ. ಅಧಿಕಾರ ಯಾವತ್ತೂ ಕೂಡ ಹೊಸದಲ್ಲ.
ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಜನರು ಆಶೆ, ನಾವು ವಿರೋಧ ಪಕ್ಷದವರಿಗೆ, ಯಾಕಂದ್ರೆ ನೀವೆಲ್ಲ ನೋಡಿದಿರಾ, ಅಧಿಕಾರದಲ್ಲಿ ಇರ್ಬೇಕಂತ ಹೇಳಿ ಹಿಂದೂ ಧರ್ಮವನ್ನ ಒಂದೇ, ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಎಲ್ಲ, ನಾವ್ಯಾರು ಕೂಡ ಹುಟ್ಟಂತ ಸಂದರ್ಭದಲ್ಲಿ ಇಂಥ ಜಾತಿನಲ್ಲಿ ಹುಟ್ಟಬೇಕು, ಇಂಥ ಜಾತಿನಲ್ಲಿ ಇಂಥ ಧರ್ಮದಲ್ಲಿ ಹುಟ್ಟಬೇಕಂತ ನಾವು ಯಾವತ್ತೂ ಅಂದಿಲ್ಲ. ಆದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇರ್ಲಿ ಬಿಡ್ಲಿ, ಎಲ್ಲಾ ಜಾತಿ ಎಲ್ಲಾ ಧರ್ಮದ ಜನರು ನೆಮ್ಮದಿ ಆದ ಬದುಕು ಬದುಕಬೇಕು, ಎಲ್ರಿಗೂ ನ್ಯಾಯ ಒದಗಿಸ್ಬೇಕಂತ ಹೇಳಿ ನಮ್ಮ ಪ್ರತಿನಿಧಿಗಳು, ನಮ್ಮ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿಗಳಿರ್ಬೋದು, ನಮ್ಮ ರಾಜ್ಯವನ್ನು ಆಳಿದಂಥ ಮುಖ್ಯಮಂತ್ರಿಗಳಿರ್ಬೋದು, ಆ ರೀತಿಯಾದ ಆಶಯವನ್ನು ಹೊಂದಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ಏನಿದೆ, ಖಂಡಿತವಾಗ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಸುಮಾರು 2 ಲಕ್ಷ ಇಂಥ ಒಂದು ಏನು ಅಭಿಯಾನವನ್ನ ಈ ಮತಗಳ್ಳತನದ ವಿರುದ್ಧ ದೇಶಕ್ಕೆ ಈ ಮತಗಳ್ಳತನವನ್ನ ಪಡೆದು ಮತಗಳ್ಳತನದ ಮುಖಾಂತರ ಅಧಿಕಾರಕ್ಕೆ ತಾವು ಬಂದಿದ್ದೀರಾ, ಈ ಅಧಿಕಾರವನ್ನ ತಾವು ತ್ಯಜಿಸಬೇಕು ಅಂತ ಹೇಳಿ ನಮ್ಮ ಒಂದು ಅವರ ಈ ಅಭಿಯಾನದ ಒಂದು ಮಹತ್ವ. ಇದನ್ನ ಸಾರ್ತಾ ನಾವೆಲ್ಲರೂ ಎಲ್ಲ ಬೂತ್ಗಳಲ್ಲಿ, ಎಲ್ಲ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಬೂತ್ಗಳ ಮುಖಾಂತರ ನಾವು ಈ ಒಂದು ರಾಜ್ಯಕ್ಕೆ ಕೊಡೋಂಥ ಕೆಲಸ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈ ಕೆಲಸ ನಡೆದಿದೆ. ಇದನ್ನ ಮುಟ್ಸೋಣ ನಾವು ನೀವೆಲ್ಲ ಸೇರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಬಂದು ಇವತ್ತು ಇದರಲ್ಲಿ ಭಾಗವಹಿಸಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸಮಯ ಬಹಳಷ್ಟಾಗಿದೆ, ಆ ಸಮಯ ಜಾಸ್ತಿ ಆಗಿದ್ದಕ್ಕೋಸ್ಕರ ನಿಮ್ಗೆ ಹೇಳಿ ಇನ್ನೊಮ್ಮೆ ನಮ್ಮ ತಿಪ್ಪೇಸ್ವಾಮಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇನ್ನು ಮಾತನಾಡೋರು, ಇನ್ನು ಮಹಿಳೆಯರು, ಮಹಿಳಾ ಮುಖಂಡರುಗಳಿರ್ಬೋದು, ಬೇರೆ ಬೇರೆ ಎಲ್ಲನೂ ಕೂಡ ಮಾತಾಡ್ಲಿಕ್ಕೆ ಆಗಿಲ್ಲ. ನೀವು ಮುಂದಿನ ಸಂದರ್ಭದಲ್ಲಿ ನಾವೆಲ್ಲ ನೀವು ಸೇರಿ ಪಕ್ಷವನ್ನು ಕಟ್ಟೋದಕ್ಕೋಸ್ಕರ.